ನಮಸ್ತೆ ಬಲಿಷ್ಠ ಭವ್ಯ ಭಾರತ ದನಗಳಿಗೆ ಜೀವನ್ ವಾಸ್ತು ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಈಗಾಗಲೇ ನೀವು ನಿನ್ನೆ ನೋಡಿರ್ತೀರ ಅನ್ಸುತ್ತೆ KJS. So ಹೇಗಿದೆ ಅಂತಂದ್ರೆ ಆ ಚಾನಲಲ್ಲಿ ನೀವು ಅದಕ್ಕೆ ಬೇಕಾಗಿರುವಂಥ ಒಂದು ನಿಮ್ಮ ಫೀಡ್ಬ್ಯಾಕ್ಸನ್ನು, ನಿಮ್ಮ ಅನಿಸಿಕೆಗಳನ್ನು ಅದರಲ್ಲಿ ಕೊಡಬಹುದು. ಅದರಲ್ಲಿ ಅನೇಕ ವಿಚಾರಗಳನ್ನು ತಿಳಿಸ್ತಾ ಹೋಗ್ತಾ ಇರ್ತೀನಿ. ನಾವು ನಮ್ಮ ನಿಜ ಜೀವನದಲ್ಲಿ ಪ್ರಗತಿಯನ್ನು ಹೊಂದೋದಕ್ಕೆ ಬೇಕಾಗಿರುವಂಥ ಗುಣಲಕ್ಷಣಗಳು ಮತ್ತು ವಿಶೇಷವಾದಂತಹ ಒಂದು ಯಾವ ರೀತಿ ಅಂತಂದರೆ ವಿಶೇಷವಾದಂಥ ಒಂದು ಕ್ಯಾರೆಕ್ಟರ್ಸು, ಕ್ವಾಲಿಟೀಸು ಆಯ್ತಲ್ವಾ? ಸೊ ಇದನ್ನೆಲ್ಲವನ್ನು ಕೂಡ ನಾವು ಯಾವ ರೀತಿ ಬೆಳೆಸ್ಕೋಬೋದು, ಯಾವ ರೀತಿ ಪ್ರತಿದಿನದಲ್ಲಿ ಇದನ್ನು ನಾವು ಯಾವ್ಯಾವ ಸಂದರ್ಭದಲ್ಲಿ ಇದನ್ನು ಬೆಳೆಸ್ಕೊಳ್ಳೋದ್ರಿಂದ ನಾವು ಬೆಳೀತಾ ಹೋಗ್ತೀವಿ ಅನ್ನೋದ್ರ ಬಗ್ಗೆ ನಾನಲ್ಲಿ ಕೊಡ್ತಾ ಹೋಗ್ತಾ ಇದ್ದೀನಿ. ಓಕೆ, ನೋಡ್ಕೊಳ್ಳಿ, ಕಲ್ತ್ಕೊಳ್ಳಿ, ಅಳವಡಿಸ್ಕೊಳ್ಳಿ, ಜೀವನದಲ್ಲಿ ಬೆಳೀತಾ ಹೋಗಿ. ಹಾಗೇನೆ ನಿಮ್ಮ ಸ್ನೇಹಿತರಿಗೂ ಈ ಒಂದು ಉತ್ತಮವಾದಂಥ ಜ್ಞಾನವನ್ನು ಹಂಚ್ಕೊಳ್ತಾ ಹೋಗಿ ಅಂತ ಕೇಳ್ಕೊಳ್ತೀನಿ. ರೈಟ್, ಇವತ್ತು ವಾಸ್ತು ಟಿಪ್ಸ್ ಏನು ಅಂತನಾದರೆ ಪೂರ್ವ ಭಾಗಕ್ಕೆ ಸಂಬಂಧಪಟ್ಟಂಗೆ ಮಾತಾಡ್ತೀನಿ ನಾನು. ಏನು ಪೂರ್ವ ಭಾಗ ಅಂತಂದಾಗ, ಈ ಪೂರ್ವ ಭಾಗದಲ್ಲಿ ಏನಾಗುತ್ತೆ ಅಂದರೆ ನಿಮಗೆ ವಿಶೇಷವಾಗಿ ಸಿಗುವಂತಹ ಸವಲತ್ತುಗಳು ಅಥವಾ ಅನುಕೂಲಗಳು ಅಥವಾ ಆಶೀರ್ವಾದ, ಭಗವಂತನ ಆಶೀರ್ವಾದ ಏನು ಅಂತ ಅನ್ನೋದಾಗ, ಒಂದು ಸೌರಶಕ್ತಿ ಎಲ್ಲಿಂದ ಬರುತ್ತೆ? ನಮಗೆ ಈಸ್ಟಿಂದ ಬರುತ್ತೆ. ಸೂರ್ಯ ಹುಟ್ಟುವಂಥದ್ದು ಪೂರ್ವ ಭಾಗದಲ್ಲಿ. ಹಾಗಾಗಿ ನಮಗೆ ಏನು ಬರುತ್ತೆ ಅಲ್ಲಿಗೆ? ಸೌರಶಕ್ತಿ ಬರುತ್ತೆ. ಸೂರ್ಯ ಅಂತಂತಂದ್ರೆ ನಮಗೆ ಏನು ಸಕಲವನ್ನು ಕರುಣಿಸುವಂತಹ ಅತ್ಯಂತ ಪ್ರಬಲವಾದಂಥ ಒಂದು ಗ್ರಹ ಅಂತ ಕರಿಬೋದು. ಸಾಧಾರಣ ಹೇಳ್ತಾರೆ ಅದನ್ನು ಗ್ರಹ ಅಂತ ಕರೆಯೋಕ್ಕಾಗಲ್ಲ ಅಂತ. ಓಕೆ, ರೈಟ್, ಇರಲಿ. ಅಸ್ಟ್ರಾಲಜಿ ಹಂಗೆ ಬಂದಿದೆ ಹೇಳ್ತಾ ಇದ್ದಾರೆ. ಓಕೆ, ಸೂರ್ಯನನ್ನ ಒಂದು ಗ್ರಹ ಅಂತಾನೆ ಕರಿಬಹುದು. ಸೊ ಆ ಸೂರ್ಯದೇವ ಬಂದಾಗ ಒಲಿದಾಗ ನಮ್ಮ ಜೀವನದಲ್ಲಿ ಏನೇನು ಬರುತ್ತೆ ಅಂತಾರೆ, ಉತ್ತಮವಾದಂಥ ಒಂದು ನಮಗೆ ನಡವಳಿಕೆ ಬರುತ್ತೆ, ಉತ್ತಮವಾದಂಥ ಒಂದು ನಮ್ಮ ಬಿಹೇವಿಯರ್ ಅಂತಂದ್ರೆ ಇದು ನಡವಳಿಕೆ ಆಯಿತು. ನಡವಳಿಕೆ ಆದ್ಮೇಲೆ ನಮ್ಮ ಕ್ವಾಲಿಟೀಸ್ ಅಂದರೆ ನನ್ನ ಗುಣಲಕ್ಷಣಗಳು ಚೆನ್ನಾಗಿರುತ್ತೆ. ನನ್ನ ಗುಣಲಕ್ಷಣಗಳು ಚೆನ್ನಾಗಿದ್ದು, ನನ್ನ ಬಿಹೇವಿಯರ್ ನಡತೆ ಚೆನ್ನಾಗಿದ್ದಾಗ, ನನ್ನ ಆಲೋಚನೆ, ಆಚಾರ ವಿಚಾರಗಳೆಲ್ಲ ಚೆನ್ನಾಗಿದ್ದಾಗ ಏನಾಗುತ್ತೆ ಅಂದರೆ ನನಗೆ ಜೀವನದಲ್ಲಿ ಐಶ್ವರ್ಯ ಕಟ್ಟಿಟ್ಟ ಬುತ್ತಿ, ಹೆಸರು ಕೀರ್ತಿ ಕಟ್ಟಿಟ್ಟ ಬುತ್ತಿ, ಉತ್ತಮವಾದ ಸಂತಾನ ಕಟ್ಟಿಟ್ಟ ಬುತ್ತಿ, ಸಂಸಾರದಲ್ಲಿ ಸುಖ ಸಂತೋಷ ನೆಮ್ಮದಿ ಕಟ್ಟಿಟ್ಟ ಬುತ್ತಿ, ಇದೆಲ್ಲವನ್ನು ಕೊಡುವಂತಹದ್ದು ಪೂರ್ವಭಾಗ. ಹೆಸರು ಕೀರ್ತಿ ಏನ್ ಬೇಕು ಕೇಳಿ ಎಲ್ಲ ಕೊಡುತ್ತೆ. ಕೊಡುವಂಥದ್ದು ಸೂರ್ಯ ಭಗವಂತನ ಒಂದು ಗುಣಲಕ್ಷಣಗಳು. ಹಾಗಾಗಿ ಇದನ್ನೆಲ್ಲವನ್ನು ಪಡ್ಕೋಬೇಕಾದಾಗ ನಮಗೆ ಸಾಧಾರಣವಾಗಿ ಇದು ಯಾವುದು ನಿಮಗೆ ಸಿಗ್ತಾ ಇಲ್ಲ ಅಂತಂದಾಗ, ನಿಮಗೆ ಪೂರ್ವ ಭಾಗದಲ್ಲಿ ಡೋರ್ ಇದ್ದು ಈ ರೀತಿ ಪ್ರಾಬ್ಲಮ್ ಆಗ್ತಾ ಇದೆ. ಇಲ್ಲ, ನನಗೆ ಪೂರ್ವ ಭಾಗದಲ್ಲಿ ಡೋರ್ ಇಲ್ಲ, ಆದರೆ ನೀವು ಹೇಳ್ದಂಗೆ ನನಗೆ ಉತ್ತಮವಾದಂಥ ಜ್ಞಾನ, ನಡತೆ, ನಡವಳಿಕೆ, ಗುಣಲಕ್ಷಣಗಳು, ಹೆಸರು, ಕೀರ್ತಿ, ಸಂಪಾದನೆ, ಸಂಸಾರದಲ್ಲಿ ಸಂತಾನ, ಸುಖ, ಸಂತೋಷ, ನೆಮ್ಮದಿ ಇದು ಯಾವುದು ಕಾಣಿಸ್ತಾ ಇಲ್ಲ ನನಗೆ ಅಂತಂದ್ರೆ ಯಾವ ರೀತಿ ನೀವು ಈ ಭಾಗದಲ್ಲಿ ಈ ಪೂರ್ವ ಭಾಗದ ಒಂದು ಶಕ್ತಿ ಚೈತನ್ಯವನ್ನೇ ಜಾಸ್ತಿ ಮಾಡ್ಕೋಬಹುದು ಅಂತ ನಾನು ಹೇಳಿಕೊಡ್ತೇನೆ.
ಏನು ಅಂತಂದಾಗ ಪ್ರತಿದಿನ ನೀವು ಅರ್ಘ್ಯವನ್ನು ಕೊಡುವಂಥದ್ದು, ಸೂರ್ಯದೇವನಿಗೆ ಅರ್ಘ್ಯ ಕೊಡ್ತಾರಲ್ಲ, ಸೊ ಆ ರೀತಿ ಏನು ಮಾಡ್ಬೋದು, ಸರ್ ನಮಗೇನು ಇಲ್ಲೇನು ಬಾವಿ ಇದೆಯಾ ಅಥವಾ ಇಲ್ಲೇನು ಪಾಂಡ್ ಇದೆಯಾ, ಅಥವಾ ಪಾಂಡ್ ಅಂತಂತಂದರೆ ಇಲ್ಲಿ ಕೊಳ ಏನಾರು ಇದೆಯಾ, ಏನಾರು ಇದೆಯಾ, ಅಲ್ಲೆಲ್ಲಿ ನಾವು ಎಲ್ಲಿ ಹೋಗಿ ಮಾಡೋದು, ನದಿ ನೀರಲ್ಲೆಲ್ಲ ಅವಾಗೆಲ್ಲ ಅರ್ಘ್ಯ ಕೊಡ್ತಾ ಇದ್ರು, ನಾವು ಈಗ ಹೆಂಗಲ್ಲೋಗಿ ಕೊಡೋಕ್ಕಾಗತ್ತೆ ಅಂತ ಕೇಳ್ಬೋದು. ಸೊ ಅದಕ್ಕೆ ಅದೆಲ್ಲ ಏನು ಬೇಕಾಗಿಲ್ಲ. ನೀವೇನು ಮಾಡ್ಬೋದು ಅಂದರೆ ಪ್ರತಿದಿನ ಒಂದು ತಾಮ್ರದ ಚೊಂಬಲ್ಲಿ ನೀರನ್ನು ತೆಗೆದುಕೊಂಡೋಗಿ ಸೂರ್ಯನ ಭಗವಂತನ ನೋಡ್ತಾ ಏನು ಮಾಡ್ಬೋದು, ಮೇಲ್ಗಡೆಯಿಂದ ನಿಧಾನಕ್ಕೆ ಆ ನೀರನ್ನು ಚೆಲ್ತಾ ಹೋಗ್ಬೇಕು. ಚೆಲ್ತಾ ಹೋಗ್ಬೇಕಾದ್ರೆ ಏನು ಮಾಡಬೇಕು, ಬೀಳ್ತಾ ಇರುತ್ತಲ್ಲ ನೀರು, ಆ ನೀರಿನ ಮೂಲಕ ಸೂರ್ಯದೇವನನ್ನು ನೋಡಬೇಕು. ನೋಡೋದ್ರಿಂದ ಏನಾಗುತ್ತೆ ಅಂತಂದರೆ, ಸೈಂಟಿಫಿಕಲಿ ಏನಾಗುತ್ತೆ ಅಂತಂದರೆ, ಆ ಸೂರ್ಯದೇವನಿಂದ ಬರುವಂಥ ಆ ಒಂದು ಬೆಳಕು, ಸಪ್ತ ವರ್ಣಗಳು ಏನಿರುತ್ತೆ, ವಿಬ್ಗಯಾರ್ ಅಂತಂತಂದ್ಬಿಟ್ಟು, ಓಕೆ, ಕಾಮನ ಬಿಲ್ಲಲ್ಲಿ ಬರುತ್ತಲ್ಲ 7 ಬಣ್ಣಗಳು, ಅದೇ ಬಣ್ಣಗಳು ಸೂರ್ಯನ ಭಗವಂತನ ಆ ಕಿರಣದಿಂದ ಬರುತ್ತೆ. ಬರುವಂಥದ್ದು ಏನಾಗುತ್ತೆ, ನನ್ನ ಎರಡೂ ಕಣ್ಣುಗಳ ಮೂಲಕ ಹೋಗಿ ನನ್ನ ಆಜ್ಞಾಚಕ್ರವನ್ನ ಆಕ್ಟಿವೇಟ್ ಮಾಡುತ್ತೆ. ಆಜ್ಞಾಚಕ್ರ ಆಕ್ಟಿವೇಟ್ ಮಾಡುತ್ತಂದ್ರೆ ನನ್ನ ಪೀನಿಯಲ್ ಗ್ಲ್ಯಾಂಡು ಆಕ್ಟಿವೇಟ್ ಆಗುತ್ತೆ. ಇದಾದಾಗ ಏನಾಗುತ್ತೆ, ನನ್ನ ಬುದ್ಧಿಶಕ್ತಿ ಜಾಸ್ತಿ ಆಗುತ್ತೆ, ಜ್ಞಾನಶಕ್ತಿ ಜಾಸ್ತಿ ಆಗುತ್ತೆ, ಚುರುಕುತನ ಜಾಸ್ತಿ ಆಗುತ್ತೆ, ಮೆದುಳಿನ ಶಕ್ತಿ ಚೈತನ್ಯ ಇನ್ನಷ್ಟು ಹೆಚ್ಚಾಗುತ್ತೆ. ಇದಾದಾಗ ಏನಾಗುತ್ತೆ, ಜೀವನದಲ್ಲಿ ನಾನು ಚುರುಕಾಗಿ ಚೆನ್ನಾಗಿ ಕೆಲಸವನ್ನ ಮಾಡ್ತೀನಿ. ಇದು ಒಂದು. ಎರಡನೇದು ಏನು ಮಾಡ್ಬೋದು ಅಂತಂದ್ರೆ, ಪ್ರತಿದಿನ ನೀವು ಕಡಿಮೆ ಅಂತಂತಂದ್ರು 12 ಸಲ ಸೂರ್ಯ ನಮಸ್ಕಾರವನ್ನ, ಯೋಗದಲ್ಲಿ ಬರುತ್ತಲ್ಲ ಸೂರ್ಯ ನಮಸ್ಕಾರವನ್ನ ನೀವು ಸೂರ್ಯನ ಕಡೆ ನೋಡ್ತಾ, ಪೂರ್ವದ ಕಡೆ ನೋಡ್ತಾ ನೀವು ಸೂರ್ಯ ನಮಸ್ಕಾರವನ್ನ ಮಾಡೋದ್ರಿಂದ ಕೂಡ ಏನಾಗುತ್ತೆ ಅಂದ್ರೆ ನಿಮಗೆ ಸೂರ್ಯ ಭಗವಂತನ ಕೃಪಾ ಕಟಾಕ್ಷ ನಮಗೆ ಸಿಗುತ್ತೆ. ಮೂರನೇದು ಏನ್ ಮಾಡ್ಬೋದು ಅಂತ ಅನ್ನೋದಾದ್ರೆ, ಉತ್ತರ ಭಾಗ ಅಂದ್ರೆ ಪೂರ್ವ ಭಾಗದಲ್ಲಿ ನಿಮ್ಮ ಡೋರ್ ಇದೆ ಅಂತಂತಾರೆ, ಆ ಡೋರನ್ನ ಸದಾ ನೀವು ಕ್ಲೀನ್ ಮಾಡಿಟ್ಕೊಂಡು ಪರಿಶುಭ್ರವಾಗಿರ್ಬೇಕು ಮತ್ತು ಅದರ ಮೂಲಕ ಶಕ್ತಿ ಚೈತನ್ಯ ಬರೋಂಗಿರ್ಬೇಕು. ಬರ್ಬೇಕಾದಾಗ ಏನಾಗುತ್ತೆ, ಆ ಶಕ್ತಿ ಚೈತನ್ಯ ಇನ್ನಷ್ಟು ಹೆಚ್ಚಾಗಿ ಪ್ರಬಲವಾಗಿ ಬರಬೇಕು ಅಂತಂದ್ರೆ ಹಸಿರು ತಳಿರು ತೋರಣ ಕಟ್ಟಿರ್ಬೇಕು, ಚೆನ್ನಾಗಿರುತ್ತೆ ತೋರಣ ಕಟ್ಟಿರ್ಬೇಕು. ಆ ತೋರಣ ಕಟ್ಟಿರೋದ್ರಿಂದ ಏನಾಗುತ್ತೆ ಅಂದ್ರೆ ಆ ಏರ್ ಪ್ಯೂರಿಫಿಕೇಶನ್ ಆಗಿ ಇನ್ನೂ ಪವರ್ಫುಲ್ ಆಗಿ ನಮ್ಮ ಮನೆಗೆ ಬರೋಕ್ ಶುರು ಆಗುತ್ತೆ. ಬಂದಂಥ ಏರು ಅಂದ್ರೆ ಬಂದಂಥ ಗಾಳಿ, ಬೆಳಕು, ಆ ಚೈತನ್ಯ ಏನಾಗುತ್ತೆ ನನ್ನ ಜೀವನದ ಮೇಲೆ ಮಹತ್ತರವಾದಂಥ ಪ್ರಭಾವವನ್ನು ಬೀರುತ್ತೆ. ಸೊ ಹಾಗಾಗಿ ಪೂರ್ವ ಭಾಗದಲ್ಲಿ ಯಾರಿಗೆ ತೊಂದರೆ ಇರುತ್ತೋ ಅವ್ರಿಗೆಲ್ಲ ಕೊಡ್ತಾರಂತ ಒಂದು ವಾಸ್ತು ಟಿಪ್ಸು, ಇದನ್ನ ಪಾಲನೆ ಮಾಡಿ ಜೀವನದ ಈ ಕಷ್ಟಗಳಿಂದ ಆಚೆ ಬನ್ನಿ ಅಂತ ಕೇಳ್ಕೊತೇನೆ. ಓಕೆ, ಪ್ರಶ್ನೆಗಳು ಅಂತ ಬಂದಾಗ ಒಬ್ರು ಕೇಳ್ತಾ ಇದ್ದಾರೆ, ಪ್ಲೇಸ್ಮೆಂಟ್ ಆಫ್ ಫ್ರಿಡ್ಜ್, ಫ್ರಿಡ್ಜ್ಗೆ ಪ್ಲೇಸ್ಮೆಂಟ್ ಎಲ್ಲಿ ಅಂತ ಹೇಳ್ತಾರೆ. ನಾವು ಹೇಳೋದಂತಂದ್ರೆ ಇದು ಎರಡು ರೀತಿಯಲ್ಲಿ ವರ್ಕ್ ಆಗುತ್ತೆ. ಒಂದು ಕಡೆ ಏನಾಗುತ್ತೆ ಅಂದ್ರೆ ಶಾಸ್ತ್ರಗಳಲ್ಲಿ ಫ್ರಿಡ್ಜ್ ಅಂತಂದ್ರೆ ಒಂದ್ಸಲ ನೀವು ಫ್ರಿಡ್ಜಲ್ಲಿ ನೀರಿಟ್ಟರೆ ಏನಿಟ್ಟರು ಏನ್ ಮಾಡ್ಬಿಟ್ಟು ಫ್ರಾಸ್ಟಿಂಗ್ ಸೀಸನ್ ಅಲ್ಲಿ ಇಟ್ಬಿಟ್ರೆ ಏನಾಗ್ಬಿಡುತ್ತೆ, ಗಟ್ಟಿ ಆಗ್ಬಿಡುತ್ತೆ. ಗಟ್ಟಿ ಆಗುವಂಥದ್ದೆಲ್ಲನೂ ಕೂಡ ಅದೇನು ಹೇಳುತ್ತೆ, ಭೂತತ್ವವನ್ನು ಸೂಚಿಸುತ್ತೆ. ಹಾಗಾಗಿ ನಿಮ್ಮ ಅಡುಗೆ ಮನೆಯ ನೈಋತ್ಯ ಭಾಗದಲ್ಲಿ ಇಡಬಹುದು ಅಂತ ಹೇಳುತ್ತೆ. ಮತ್ತೊಂದು ಏನ್ ಹೇಳುತ್ತೆ, ಇದು ಗಾಳಿ ಮತ್ತು ನೀರು ಇದು ಎರಡರ ಸಮಾಗಮ ಆಗಿ ಬರೋದ್ರಿಂದ ಇದೇನಾಗುತ್ತೆ ಅಂದ್ರೆ ಗಾಳಿ ಮತ್ತು ನೀರು ಎರಡು ಸಮಾಗಮ ಆಗುವಂತ ಒಂದು ಜಾಗ ಯಾವ್ದಿದೆ ಅಂತಂದ್ರೆ ವಾಯುವ್ಯ. ಸೊ ವಾಯುವ್ಯದಲ್ಲೂ ಕೂಡ ಇದನ್ನ ಇಡ್ಬೋದು ಅಂತ ಹೇಳುತ್ತೆ. ಎರಡೂ ಕಡೆನೂ ಬೇಕಾದ್ರೆ ನೀವು ಫ್ರಿಡ್ಜ್ನ ಇಟ್ಕೊಳ್ಳಿ, ಏನೂ ತೊಂದರೆ ಆಗೋದಿಲ್ಲ.
ಆಯ್ತಾ? ಮತ್ತೊಬ್ರು ಪ್ರಶ್ನೆ ಏನ್ ಕೇಳ್ತಾ ಇದಾರೆ ಅಂತಂದ್ರೆ, ಸಂಜೆ ಹೊತ್ತು ನಮ್ಮ ಅಂದ್ರೆ ಅವ್ರ ಮನೆ ಮೈನ್ ಡೋರು ಪಶ್ಚಿಮದ ಕಡೆ ಇದೆ. ಗುರುಗಳೇ, ನಮ್ಮ ಮನೆ ಪಶ್ಚಿಮ ಡೋರು, ಮೈನ್ ಡೋರ್ ಬಂದ್ಬಿಟ್ಟು ಪಶ್ಚಿಮದ ಕಡೆಗಿದೆ. ಹಾಗಾಗಿ ಸಂಜೆ ಹೊತ್ತು ನಾವು ಬಾಗಿಲು ತೆಗೆದಾಗ ಏನಾಗುತ್ತೆ, ಅದರ ಮೂಲಕ ಸೂರ್ಯನ ಬಿಸಿಲು ಬರ್ತಾ ಇದೆ, ಅದು ಒಳ್ಳೇದಾ ಅಂತ ಕೇಳ್ತಾ ಇದ್ದಾರೆ. ಖಂಡಿತವಾಗ್ಲೂ ಒಳ್ಳೇದು. ಸಂಜೆ ಏನ್ ಹೇಳ್ತೀನಿಲ್ಲ, ಸಂಜೆ ಗೋಧೂಳಿ ಲಗ್ನ ಅಂತ ಏನ್ ಹೇಳ್ತಾರೆ ಅಂದ್ರೆ, ಸಂಜೆ ಒಂದು 4:30 ಮೇಲೆ, 4:30ರಿಂದ 5:30 6 ಗಂಟೆ ತನಕ ಏನು ಬಿಸಿಲು ಬರುತ್ತಲ್ಲ ಅದು ಒಳ್ಳೇದೇನೆ. ಓಕೆ, ಯಾವಾಗ ನಿಮಗೆ 2ರಿಂದ 4:30 ತನಕ ಏನು ಬರುತ್ತಲ್ಲ ಅದು ಒಳ್ಳೇದಲ್ಲ, ಅದರಲ್ಲಿ ಇನ್ಫ್ರಾರೆಡ್ ರೇಡಿಯೇಷನ್ ಜಾಸ್ತಿ ಇರುತ್ತೆ. ಆದರೆ ನಿಮಗೆ 4:30 ಮೇಲೆ ಏನು ಬರುತ್ತಲ್ಲ ಅದು ತುಂಬಾನೇ ಒಳ್ಳೆ ಗಾಳಿ, ಅದು ತುಂಬಾನೇ ಒಳ್ಳೆ ಬೆಳಕು. ಆ ಬೆಳಕು ಗಾಳಿ ಎರಡೂ ಕೂಡ ತುಂಬಾ ಒಳ್ಳೆಯದನ್ನು. ಅದೆರಡೂ ಕೂಡ ನಮಗೆ ಪಶ್ಚಿಮ ಭಾಗದಿಂದ ನನ್ನ ಮನೆಗೆ ಬರಬಹುದು. ಬರೋದ್ರಿಂದ ಏನಾಗುತ್ತೆ, ಮನೆಯಲ್ಲಿರುವಂಥ ಕ್ರಿಮಿಕೀಟಗಳು ಸಾಯುತ್ತವೆ. ಮತ್ತೊಂದೇನಾಗುತ್ತೆ, ಆ ಬೆಳಕು ಬೀಳುವಂಥ ಬೆಳಕು, ಆ ರಶ್ಮಿ ಏನಾಗುತ್ತೆ ನನಗೆ ಹಿತವನ್ನು ಕೊಡುತ್ತೆ. ಹಿತ ಹೆಂಗೆ ಅಂದರೆ ದೇಹಕ್ಕೂ ಹಿತ ಕೊಡುತ್ತೆ, ದೇಹಕ್ಕೆ ಹಿತ ಬಂತು ಅಂದರೆ ಆರೋಗ್ಯ ಚೆನ್ನಾಗಿರುತ್ತೆ ಅಂತ ಅರ್ಥ. ಓಕೆ, ಸಂಜೆ ಹೊತ್ತು ಬರುವಂಥದ್ದು ಈ ಒಂದು ಪಶ್ಚಿಮ ಭಾಗದಿಂದ ಬರುವಂಥ ಬೆಳಕು ಮನೆ ಒಳಗೆ ಬಿತ್ತು ಅಂತಂದರೆ ತುಂಬಾನೇ ಒಳ್ಳೆಯದು. ಬರಲಿ, ಯಾವುದೇ ರೀತಿಯಲ್ಲಿ ನೀವು ಯೋಚನೆ ಮಾಡುವಂಥದ್ದು ಬೇಕಾಗಿಲ್ಲ. ಸೊ ಭಗವಂತ ಎಲ್ರಿಗೂ ಕೂಡ ಆಯುಷು, ಆರೋಗ್ಯ, ಉಲ್ಲಾಸ, ಉತ್ಸಾಹವನ್ನು ಯಥೇಚ್ಛವಾಗಿ ಕೊಡಲಿ, ಎಲ್ಲರ ಜೀವನದಲ್ಲಿ ಅಭಿವೃದ್ಧಿಯ ಸಮೃದ್ಧಿ ಕೊಡಲಿ ಅಂತ ಕೇಳ್ಕೊಳ್ತಾ ನಮಸ್ತೆ, ಜೈ ಹಿಂದ್.